ನಿಮ್ಮ ಹೆಸರು?
ಭೂಮಿಕಾ ಅಂತ.
ಭೂಮಿಕಾ. ಏನು ಓದ್ತಾ ಇದ್ದೀರಾ?
Tenth standard.
ಯಾವ ಸ್ಕೂಲು?
ಶ್ರೀ ಸರಸ್ವತಿ ವಿದ್ಯಾಮಂದಿರ.
ಓಕೆ. ಮೂರು ಸಿಂಪಲ್ ಪ್ರಶ್ನೆ ಕೇಳ್ತೀನಿ ರಾಮಾಯಣ ಬಗ್ಗೆ. ಶ್ರೀರಾಮ ಹುಟ್ಟಿದೆಲ್ಲಿ?
ಉತ್ತರ ಪ್ರದೇಶದಲ್ಲಿ ಅಯೋಧ್ಯ.
ಅಯೋಧ್ಯ. ಓಕೆ. ರಾಮಾಯಣವನ್ನ ಬರ್ದಿದ್ ಯಾರು?
ವಾಲ್ಮೀಕಿ.
ಶ್ರೀರಾಮನ ಧರ್ಮಪತ್ನಿ ಹೆಸರೇನು?
ಸೀತಾ, ಸೀತಾದೇವಿ.
ಸೀತಾದೇವಿಯನ್ನ ಯಾರು ಅಪಹರಿಸ್?
ಅಪರ್ಣ, ರಾವಣ.
ಹ್ಮ್ ರಾವಣ. ರಾವಣ ಎಲ್ಲಿ ಹುಟ್ಟಿದ್ದು?
ಲಂಕಾ, ಶ್ರೀಲಂಕಾ.
ಗುಡ್. ಏನ್ ಓದ್ತಾ ಇದ್ದೀರಾ?
Tenth standard.
ಯಾವ school?
S S V M.
S S V M. Okay.
ಹಾಂ.
Shriram ಜನ್ಮಸ್ಥಳ ಯಾವುದು? ಹುಟ್ಟಿದ್ದಲ್ಲಿ?
ಅಯೋಧ್ಯ.
ಆಂಜನೇಯನ ಜನ್ಮಸ್ಥಳ ಯಾವುದು?
ಆಂಜನೇಯ ಜನ್ಮಸ್ಥಳ ಗೊತ್ತಿಲ್ಲ.
ಗೊತ್ತಿಲ್ವಾ? ಶ್ರೀರಾಮನ ಧರ್ಮಪತ್ನಿ ಹೆಸರೇನು?
ಸೀತಾ.
ಸೀತಾ ಮಾತೆಯ ತಂದೆ ಹೆಸರೇನು?
ಜನಕ.
ಜನಕರಾದ. ಆ ರಾವಣನ ಜನ್ಮಸ್ಥಳ ಯಾವುದು?
ಶ್ರೀಲಂಕೆ. ಶ್ರೀಲಂಕಾ.
ಶ್ರೀಲಂಕೆ. ಶ್ರೀರಾಮನ ತಮ್ಮನ ಹೆಸರೇನು?
ಲಕ್ಷ್ಮಣ.
ನಾಲ್ಕು ಜನ, ಒಟ್ಟು ಮೂರು ಜನ ಇದ್ದಾರೆ.
ಲಕ್ ಲಕ್ ಶತ್ರುಘ್ನ.
ಓಕೆ. ಶ್ರೀರಾಮನ ತಾಯಿ ಹೆಸರೇನು?
ಕೌಸಲ್ಯ.
ಭರತನ ತಾಯಿ ಹೆಸರೇನು?
ಗೊತ್ತಾಗ್ತಿದೆ, ಬಟ್ ಹೆಸರು ಗೊತ್ತಾಗ್ತಿಲ್ಲ.
ಓಕೆ, ಭರತನ ತಾಯಿ ಹೆಸರು? ಎಸ್ ಎಸ್ ಹೇಳಿ. ಭರತ್.
Hasini.
ಹಾ, Hasini.
Hasini. My name is Hasini.
Okay. ಭರತನ ತಾಯಿ ಹೆಸರೇನು?
Kaikeyi.
ಲಕ್ಷ್ಮಣನ ತಾಯಿ ಹೆಸರೇನು?
Kausalya.
ಹಾ, ಲಕ್ಷ್ಮಣನ ತಾಯಿ ಹೆಸರು ಗೊತ್ತಿದ್ಯಾ? ಹಾ, ಎಸ್, ಸುಮಿತ್ರಾ, ಕರೆಕ್ಟ್.
ಸುಮಿತ್ರಾ.
ಆ ಶ್ರೀರಾಮ ಹುಟ್ಟಿದ್ದೆಲ್ಲಿ?
ಅಯೋಧ್ಯ.
ಶ್ರೀರಾಮ ಯಾವ ರಾಜ್ಯದಲ್ಲಿ ರಾಜ್ಯಭಾರ ಮಾಡ್ತಾ ಇದ್ದ?
ಅಯೋಧ್ಯ.
ಆ ಆಂಜನೇಯ ಹುಟ್ಟಿದ್ದೆಲ್ಲಿ?
ಅಂಜನಾದ್ರಿ.
ಅಂಜನಾದ್ರಿ. ಎಸ್. ಆ ರಾವಣನ ತಮ್ಮನ ಹೆಸರೇನು?
ವಿಭೀಷಣ.
ರೈಟ್, ವಿಭೀಷಣ. ಹಾಗೆ ಆಂಜನೇಯ ಲಂಕೆಗೆ ಹೋಗ್ಬೇಕಾದ್ರೆ ಒಂದು ಸೇತುವೆ ಕಟ್ತಾರೆ. ಆ ಸೇತುವೆಗೆ ಏನಂತ ಕರೀತಾರೆ?
ರಾಮಸೇತು.
ಅದು ಎಲ್ಲಿ ಎಲ್ಲಿ ಬರುತ್ತದು?
Kanyakumari.
ಕನ್ಯಾಕುಮಾರಿಯಿಂದ ಧನುಷ್ಕೋಟಿ. ಧನುಷ್ಕೋಟಿ.
ಓಕೆ.
Charvi.
ಏನು ಓದ್ತಿರೋದು ನೀವು?
Tenth standard.
Tenth standard. Okay. ರಾಮಾಯಣವನ್ನ ಬರ್ದಿದ್ಯಾರು?
ಗೊತ್ತಿಲ್ಲ.
ರಾಮಾಯಣ ಬರ್ದಿದ್ಯಾರು ಗೊತ್ತಿಲ್ವಾ? ಮರ್ಯಾದ ಪುರುಷೋತ್ತಮ ಅಂತ ಯಾರನ್ನ ಕರೀತಾರೆ?
ಮರ್ಯಾದ.
ಶ್ರೀರಾಮ್ ಗೊತ್ತಿದ್ಯಾ?
ಹಾಂ, ಗೊತ್ತು.
ಶ್ರೀರಾಮ್ ಹುಟ್ಟಿದ್ದೆಲ್ಲಿ?
ಅಯೋಧ್ಯ.
ಅಯೋಧ್ಯ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಯ್ತು, ಗೊತ್ತಿದ್ಯಾ ನಿಮ್ಗೆ?
ಹಾಂ, ಗೊತ್ತು.
ಯಾವಾಗ ಆಯ್ತು?
Two thousand twenty three twenty ಫೋರಲ್ಲಿ.
ಹಾ, ಟ್ವೆಂಟಿ ಫೋರ್ ಯಾವ ತಿಂಗಳಲ್ಲಾಯ್ತು?
ಹನುಮಾನ್ ಚಾಲೀಸ ಪುಸ್ತಕ ಪ್ರತಿ ದಿವಸ ಪಠನೆ ಮಾಡಬೇಕು.
ಓಕೆನಾ? ಪ್ರತಿದಿನ ಓದ್ಬೇಕು. ಹನುಮಾನ್ ಚಾಲೀಸ ಇದೆ. ಮತ್ತೆ ನಿಮ್ಮ ಮನೇಲಿ ಯಾರಿದ್ದಾರೆ, ಫ್ರೆಂಡ್ಸ್ ಯಾರಿದ್ದಾರೆ, ಅವ್ರಿಗೂ ಹೇಳ್ಬೇಕು. ಓಕೆ, ರಾಮಾಯಣ ಬಗ್ಗೆ ತಿಳ್ಕೊಳ್ಳಿ. ಹ್ಮ್.